ಪ್ರತಿ ನಿಮಿಷ, ಪ್ರತಿ ಸೆಕೆಂಡು ನಮ್ಮ ಭಾರತೀಯ ಮಹಿಳೆಯರ ಮತ್ತು ಯುವತಿಯರ ಬೆತ್ತಲೆ ಫೋಟೋಗಳು, ಬೆತ್ತಲೆ ವಿಡಿಯೋಗಳು, ಲೈಂಗಿಕ ಕ್ರಿಯೆ ನಡೆಯುತ್ತಿರುವಂತಹ ವಿಡಿಯೋಗಳು ಲಕ್ಷಾಂತರ ಅಪ್ಲೋಡ್ ಆಗ್ತಾ ಇದ್ದಾವೆ, ಲಕ್ಷಾಂತರ ಅಪ್ಲೋಡ್ ಆಗ್ತಾ ಇದ್ದಾವೆ. ಫೇಸ್ಬುಕ್ ಪೇಜ್ಗಳಲ್ಲಿ ಅಪ್ಲೋಡ್ ಆಗ್ತಾ ಇದ್ದಾವೆ, ವಾಟ್ಸಪ್ಗಳಲ್ಲಿ ಹರಿದಾಡ್ತಾ ಇದ್ದಾವೆ, ಟೆಲಿಗ್ರಾಮ್ ಅಲ್ಲಿ ಹರಿದಾಡ್ತಾ ಇದ್ದಾವೆ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹರಿದಾಡ್ತಾ ಇದ್ದಾವೆ. ಇದನ್ಯಾರು ಕಾಣಿಸ್ ಖಂಡಿಸ್ಕೊಂತ ಇಲ್ಲ. ಇವತ್ತು ಹೆಣ್ಣನ್ನ ಹಾದಿ ಬೀದಿನಲ್ಲಿ ಬೆಲೆ ಹೆಣ್ಣುಗಳನ್ನಾಗಿ ಮಾಡಿ, ಬೆಲೆ ವಸ್ತುಗಳನ್ನಾಗಿ ಮಾಡಿ, ಅದಕ್ಕೆ ಹಣ ಕೊಟ್ಟು ಅವನ್ನ ಖರೀದಿ ಮಾಡಿ ಕ್ಷಣಿಕ ಸುಖಕ್ಕೋಸ್ಕರ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ತಾ ಇದ್ದಾರೆ. ಒಂದು ಹೆಣ್ಣನ್ನ ಕಾಮತೃಷೆಗೋಸ್ಕರ ಬಳಸ್ಕೊಳ್ತಾ ಇದ್ದಾರೆ, ಅವಳನ್ನ ಸೂಳೆಯನ್ನಾಗಿ ಮಾಡಿದ್ದಾರೆ. ಇವತ್ತು ರೆಡ್ ಲೈಟ್ ಏರಿಯಾಗಳನ್ನ ನೋಡಿದ್ರೆ ನೂರು, ಇನ್ನೂರು, ಮುನ್ನೂರು ರೂಪಾಯಿಗಳಿಗೆ ಹೋಗಿ ರಾಷ್ಟ್ರ ವ್ಯಾಪಿ ವಿಸ್ತಾರ ಆಗ್ತಾ ಇದೆ. ಈ ಯೂಟ್ಯೂಬ್ ಚಾನೆಲ್ಗಳು ಅವರನ್ನ ತೋರಿಸಿ ಒಂದಷ್ಟು ಹಣ ಮಾಡ್ತಾ ಇದ್ದಾರೆ. ಹೆಣ್ಣನ್ನ ಬಳಸ್ಕೊಂಡು ಈ ಟಿವಿ ಕಾಮಿಡಿ ಶೋಗಳಿಂದ ಹಿಡಿದು ಎಲ್ಲ ಶೋಗಳು ಮತ್ತು ಯೂಟ್ಯೂಬ್ ಚಾನೆಲ್ಗಳು ಒಂದಷ್ಟು ಜನ ಹೆಣ್ಣನ್ನ ಬಳಸ್ಕೊಂಡು ಹಣ ಮಾಡ್ಕೊಳ್ತಾ ಇದ್ದಾರೆ. ಇದು ಯಾವುದೂ ಸಹ ಕಣ್ಣಿಗೆ ಕಾಣ್ತಾ ಇಲ್ಲ, ಇದು ಯಾವುದೂ ಸಹ ಕಣ್ಣಿಗೆ ಕಾಣ್ತಾ ಇಲ್ಲ. ನಿಜವಾಗ್ಲೂ ನಿಮ್ಮ AKSHARA MEDIA ಬಹಳ ನೋವಿನಿಂದ ಹೇಳ್ತಾ ಇದೆ. ಇವತ್ತು ಉಡುಪಿ ಸುದ್ದಿಯಲ್ಲಿದೆ, ಉಡುಪಿ ಸುದ್ದಿಯಲ್ಲಿದೆ. ಹಿಜಾಬ್ ಆಯ್ತು, ಈಗ ಶೌಚಾಲಯದಲ್ಲಿ ಹೆಣ್ಣು ಮಕ್ಕಳು ತನ್ನ ಸಹಪಾಠಿಗಳು ಸಹಪಾಠಿಯ ವಿಡಿಯೋವನ್ನ ಶೌಚಾಲಯದಲ್ಲಿ ಶೂಟ್ ಮಾಡಿ ಹರಿದು ಬಿಟ್ಟಿದ್ದಾರೆ. ಇದನ್ನ ಭಾರತೀಯ ಜನತಾ ಪಕ್ಷ ದೊಡ್ಡದಾಗಿ ಪ್ರಚಾರ ಮಾಡ್ತಾ ಇದೆ. ನಮ್ಮ ಚಾನೆಲ್ಗಳು, ಸುವರ್ಣ ಚಾನೆಲ್ ನಮ್ಮ ಇದು ನಮ್ಮದೇ ಫಸ್ಟು, ನಮ್ಮ ಏನೋ ನಾವು ಪ್ರಸಾರ ಮಾಡಿದ್ರಿಂದಲೇ ಬೆಳಕಿಗೆ ಬಂತು ಅಂತೇಳಿ ದೊಡ್ಡದಾಗಿ ಪ್ರಚಾರ ತಗೊಳ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ತಗೊಳ್ತಾ ಇದ್ದಾರೆ, ಎಲ್ಲ ವೆಬ್ ಚಾನೆಲ್ಗಳಾಗ್ತಾ ಇದ್ದಾವೆ. ನಮ್ಮ ಭಾರತೀಯ ಜನತಾ ಪಕ್ಷದ ಶಾಸಕರುಗಳು ಹೇಳಿಕೆ ಕೊಡ್ತಾ ಇದ್ದಾರೆ, ಇದು ಅಂತಾರಾಷ್ಟ್ರೀಯ ಮಟ್ಟದ ಪಿತೂರಿ ಅಂತ ಹೇಳ್ತಾ ಇದ್ದಾರೆ. ಹೆಣ್ಣು ಮಕ್ಕಳ ಬೆತ್ತಲೆ ಫೋಟೋ, ಬೆತ್ತಲೆ ವಿಡಿಯೋ ಹರಾಜಾಗ್ತಾ ಇದೆ, ನೀವು ಸೆಕೆಂಡಿಗೆ ಹರಾಜಾಗ್ತಾ ಇದೆ ಹೆಚ್ಚಿನ ಸಂಖ್ಯೆಯಲ್ಲಿ. ಯಾವತ್ತು ಹಿಂದೆ ಒಂದು ಬ್ಲೂ ಫಿಲಮ್ ಸಿನಿಮಾ ನೋಡಬೇಕು ಅಂತಂದ್ರೆ ಫಾರಿನ್ ವಿಡಿಯೋಗಳನ್ನ ನೋಡ್ತಾ ಇದ್ದಂಥವ್ರು, V C R V C P ನಲ್ಲಿ ಕ್ಯಾಸೆಟ್ಗಳನ್ನ ನೋಡ್ತಾ ಇದ್ದಂಥವ್ರು ಇವತ್ತು ನಮ್ಮ ಮನೆಯ ಅಕ್ಕ ಪಕ್ಕದಲ್ಲಿರುವಂತಹ ಹೆಣ್ಣು ಮಕ್ಕಳ ವಿಡಿಯೋಗಳನ್ನ ಶೂಟ್ ಮಾಡಿ ಅಪ್ಲೋಡ್ ಮಾಡಿ ದುಡ್ಡು ಮಾಡ್ತಾ ಇರುವಂಥದ್ದು, ಬೆತ್ತಲೆ ಮಾಡ್ತಾ ಇರುವಂಥದ್ದು ಯಾವುದು ಕಾಣ್ತಾ ಇಲ್ವಾ ಇವರಿಗೆ? ಇದು ಯಾವುದು ಕಾಣ್ತಾ ಇಲ್ವಾ ಇವರಿಗೆ? ಹಾಗಂತ ಉಡುಪಿನಲ್ಲಿ ಮಾಡ್ ಮಾಡಿದ್ದು ಅದು ಮಾಡಿದ್ದರೆ ಅದಕ್ಕೆ ಆಕ್ಷೇಪನೂ ಇದೆ, ಅದಕ್ಕೆ ಖಂಡನನ್ನು ವ್ಯಕ್ತಪಡಿಸುತ್ತೆ ನಿಮ್ಮ AKSHARA MEDIA.
ರಾಷ್ಟ್ರೀಯ ಮಹಿಳಾ ಆಯೋಗದ ಸದಸ್ಯ ಖುಷ್ಬು ಬಂದು ಅದನ್ನು ನೋಡಿದರೆ ಅದು ಯಾವುದೇ ಫೋಟೋ ಇಲ್ಲ, ವಿಡಿಯೋ ಇಲ್ಲ, ಫೋರೆನ್ಸಿಕ್ ಲ್ಯಾಬ್ಗೆ ಮೊಬೈಲ್ ಕಳಿಸಿದೀವಿ, ಅದು ಬಂದ ನಂತರ ನೋಡೋಣ ಅಂತೇಳಿ ಅವರ ಮಾಧ್ಯಮಗಳ ಮುಂದೆ ಹೇಳಿ ಹೋಗಿದ್ದಾರೆ. ಎಫ್ I R ಆಗಿದೆ. ಇದನ್ನ ದೊಡ್ಡದಾಗಿ ರಾಜಕೀಯ ಲಾಭಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದೀರಲ್ಲ. ಪ್ರತಿ ದಿವಸ ಪ್ರತಿ ಹೆಣ್ಣು ಮಕ್ಕಳ, ಅತಿ ಹೆಚ್ಚಾಗಿ ಹಿಂದೂ ಹೆಣ್ಣು ಮಕ್ಕಳು, ಹಿಂದೂ ಹೆಣ್ಣು ಮಕ್ಕಳು ಭಾರತಾದ್ಯಂತ ಯಾವುದೇ ಈಗ ಫೇಸ್ಬುಕ್ ನಲ್ಲಿ ಇವತ್ತು ನೋಡಿ, ಎಲ್ಲಿ ತೆಗೆದ್ರಲ್ಲಿ ಬರೀ ಈ ಲೈಂಗಿಕಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು, ಈ ಸೆಕ್ಸ್ಗೆ ಸಂಬಂಧಪಟ್ಟಂತಹ ವಿಡಿಯೋಗಳು, ಇದರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಹೆಣ್ಣು ನಿಮಗೆಲ್ಲಾನು ಜನ್ಮ ಕೊಡ್ತಾಳೆ, ಹಾಲು ಉಳಿಸ್ತಾಳೆ, ಅನ್ನ ಕೊಡ್ತಾಳೆ, ನಿಮ್ಮನ್ನ ಸಾಯೋವರೆಗೂ ಕಾಪಾಡ್ತಾಳೆ ಅಂತ ಹೆಣ್ಣನ್ನ ಬೀದಿ ಸೂಳೆ ಮಾಡಿರುವಂತವ್ರು ಅದರ ಬಗ್ಗೆ ಯಾರೂ ಪ್ರಶ್ನೆ ಮಾಡೋದಿಲ್ಲ. ಓಟಿನ ಆಸೆಗೋಸ್ಕರವಾಗಿ ಯಾವುದೋ ಒಂದು ವಿಚಾರವನ್ನು ತೆಗೆದುಕೊಂಡು ಇಟ್ಕೊಂಡು ಈ ರೀತಿ ಪ್ರಚಾರ ಮಾಡ್ತಿರಲ್ಲ, ಇದರ ಬಗ್ಗೆ ಧ್ವನಿ ಎತ್ರಿ. ಹೆಣ್ಣನ್ನ ನಿಂತ್ಕೊಂಡ್ರೆ ಗೌರವಯುತವಾಗಿ ನೋಡ್ತಾ ಇದ್ದಂತಹ ಸಮಾಜ ಇವತ್ತು ಹೆಣ್ಣನ್ನ ಮುಖ ನೋಡಲ್ಲ, ಮುಖದಿಂದ ಕೆಳಗಡೆ ನೋಡೋಂಥ ಪರಿಸ್ಥಿತಿಗೆ ತಂದಿಟ್ಟಿದ್ದೀರಲ್ಲ. ಯಾಕೆ ಇದನ್ನೆಲ್ಲ ಪ್ರಶ್ನೆ ಮಾಡೋದಿಲ್ಲ? ಯಾಕೆ ಪ್ರಶ್ನೆ ಮಾಡೋದಿಲ್ಲ? ಇದು ನಿಮ್ಮ AKSHARA MEDIA ಹೆಣ್ಣೇ ನೀ ಹೆಣ್ಣಲ್ಲ ಎಂಬ ಶೀರ್ಷಿಕೆಯಲ್ಲಿ ಬಹಳಷ್ಟು ವಿಚಾರಗಳನ್ನ ಚರ್ಚೆ ಮಾಡೋದಿದೆ, ಬಹಳಷ್ಟು ಸುದ್ದಿಗಳನ್ನ ಪ್ರಸಾರ ಪ್ರಸಾರ ಮಾಡೋದಿದೆ. ಈ ಸುದ್ದಿ ಅದಕ್ಕೂ ಸಹ ಹೆಣ್ಣು ಹೆಣ್ಣಲ್ಲ, ಅವಳೊಬ್ಬಳು ದೇವತೆ, ಅವಳು ಜನ್ಮ ಕೊಟ್ಟಂತ ತಾಯಿ, ತಂಗಿ, ಹೆಂಡತಿ, ಮಗಳು, ಮೊಮ್ಮಗಳು, ಈ ರೀತಿ ಹಲವಾರು ಸ್ಥಾನಗಳನ್ನ ನಿಭಾಯಿಸಿ ಕೊನೆಗೆ ಏನು ಇಲ್ದಂಗೆ ಜೀವ ತರ್ತಾಳೆ. ಅಂತಹ ಹೆಣ್ಣಿಗೆ ನಾವು ಕೊಡ್ತಾ ಇರುವಂತಹ ಗೌರವ ಏನು? ಭಾರತೀಯ ಜನತಾ ಪಕ್ಷದ ನಾಯಕರುಗಳಿಗೆ ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಬೇಕು ಅಂತ ಹೇಳ್ತಾರಲ್ಲ, ಇದನ್ನ ಭಾರತ ಕಣ್ಣು ತೆಗೆದು ನೋಡಿ ಸ್ವಾಮಿ, ಇದನ್ನ ಕಣ್ಣು ತೆಗೆದು ನೋಡಿ. ಮಾಧ್ಯಮಗಳು ಇವತ್ತು ಏನು ದೊಡ್ಡದಾಗಿ ನಮ್ದೇ ಎಕ್ಸ್ಕ್ಲೂಸಿವ್ ನ್ಯೂಸ್ ಅಂತ ಹೊಡಿತಾ ಇದ್ದೀರಲ್ಲ, ಇದರ ಬಗ್ಗೆ ಗಮನ ಹರಿಸ್ರಿ ಸ್ನೇಹಿತರೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ಯಾವತ್ತೂ ಹೀಗೆ ಇರುತ್ತೆ, ಸತ್ಯ ನ್ಯಾಯ ನೀತಿಯ ಬಗ್ಗೆ ಇರುತ್ತೆ, ಸೃಷ್ಟಿ ಕಲ್ಪನೆ ಇಲ್ಲದ ವಿಶ್ಲೇಷಣೆಗಳನ್ನ ಮಾಡ್ತೀರಿ. ನಿಮ್ಗೆ ಸರಿ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.